ಎಲ್ಲರಿಗೂ ನವರಾತ್ರಿ ಸೀರೀಸಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಕನ್ನಡತಿ ಗೌತಮಿ. ನಿನ್ನೆ ನಾಲ್ಕನೇ ದಿನ ತಾಯಿ ಕೂಷ್ಮಾಂಡ ದೇವಿಗೆ ಸಮರ್ಪಿತವಾಗಿದೆ. ಹಾಗೆ ನಿನ್ನೆಯ ಬಣ್ಣ ಹಳದಿ. ಹಳದಿ ಹೊಳಪು, ಜ್ಞಾನ, ಸಂತೋಷ ಹಾಗೂ ಸಮೃದ್ಧಿಯ ಸಂಕೇತವಾಗಿದೆ. ಕೂಷ್ಮಾಂಡ ದೇವಿಯು ಸೂರ್ಯನ ವಾಸಸ್ಥಾನದಲ್ಲಿ ವಾಸವಾಗಿರುವ ಕಾರಣ ಅವಳು ಭೂಮಿ ಮೇಲಿರೋ ಎಲ್ಲ ಅಂಧಕಾರನ ಕಡಿಮೆ ಮಾಡ್ತಾಳೆ ಅಂತ ನಂಬಿದ್ದೇವೆ. ಹಾಗೆ ಕೂಷ್ಮಾಂಡ ಎಂದರೆ ಸಂಸ್ಕೃತದಲ್ಲಿ ಬೂದುಗುಂಬಳಕಾಯಿ ಎಂದು ಅರ್ಥ. ಕು ಅಂದರೆ ಚಿಕ್ಕದು, ಉಷ್ಮ ಎಂದರೆ ಶಕ್ತಿ, ಹಾಗೆ ಅಂಡ ಎಂದರೆ ಭ್ರೂಣ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಭೂಲೋಕದಲ್ಲಿರುವ ಬ್ರಹ್ಮಾಂಡವನ್ನೇ ತಾಯಿ ಕೂಷ್ಮಾಂಡ ದೇವಿಯು ತನ್ನಲ್ಲಿ ಅಡಗಿಸಿಟ್ಕೊಂಡಿರ್ತಾಳೆ. ಕೂಷ್ಮಾಂಡ ದೇವಿಯನ್ನು ಆದಿಶಕ್ತಿ ಅಂತ ಕೂಡ ಕರಿತೀವಿ. ಹಾಗೆ ಕೂಷ್ಮಾಂಡ ದೇವಿಯ ಕೈಯಲ್ಲಿ ಕಮಂಡಲ, ಗದೆ, ಚಕ್ರ, ಹಾಗೆ ಜಪಮಾಲೆ, ಧನಸ್ಸು ಎಲ್ಲವೂ ಇರುತ್ತದೆ. ಕೂಷ್ಮಾಂಡ ದೇವಿಯ ಆಶೀರ್ವಾದ ಎಲ್ಲರಿಗೂ ಇರಲಿ ಎಂದು ಭಾವಿಸುತ್ತಾ, thank you for watching.